ಎಲ್ಲರಿಗೂ ನಮಸ್ಕಾರ. ಇಕ್ಕ ಕೊಡಗಲು ಕರ್ನಾಟಕತ್ಲೆ ஒரு ಜಾತಿ ಗಣತಿರ ವಿಚಾರತ್ತು ಭಾರಿ ಚರ್ಚೆ ಆಯಂಡುಂಡು. ಅನ್ನನೆ ಆ ಚರ್ಚೆ ಎಲ್ಲಿಗೆ ಬಂತೆತ್ತಿತ್ತು ಅನ್ಚಂಗಿ ನಂಗಡ ಕೊಡಗಿಗೆ ಬಂತೆತ್ತಿತ್ತು. ಕೊಡಗುಲಿಂದು ಭಾರಿ ಚರ್ಚೆ ಆಯಂಡುಂಡು. ಆ ಒಂದು ವಿಚಾರತ್ತು ನಂಗಡ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷ ಆನ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ನಿಂಗಳ ಇಂದು ನಾನು ஒரு ಚೆರಿಯ ஒரு ಸಂದರ್ಶನ ಮಾಡೋಕೆ ಬಂತುಳ್ಳ. ಫಸ್ಟ್ ಹಿಂಗಕ್ಕೆ ನಾನು ಈ ஒரு ಸಂದರ್ಶನಕ್ಕೆ ಹಿಂಗೆ ಸ್ವಾಗತ ಅಣ್ವಿ. ಅಣ್ಣಯ್ಯ ನಮಸ್ತೆ.
ನಲ್ಲಾಮೆ.
ಇಂದತ್ರ ಈ ஒரு ಸಂದರ್ಶನಕ್ಕೆ ನಿಂಗೆ ಸ್ವಾಗತ ಉಂಡು. ಈಗ ಜಾತಿ ಗಣತಿಲ್ ಮುಖ್ಯವಾನೊರು ವಿಚಾರ ಕೊಡವ ಧರ್ಮ ಅನ್ನೋರ ವಿಚಾರ ಇಕ್ಕ ಭಾರಿ ಚರ್ಚೆಗೆ ಬಂದುಂಡು. ಈಗ ಕೊಡವ ಧರ್ಮ ಅನ್ನೋರ ವಿಚಾರ ಚರ್ಚೆ ಈ ஒரு ಪ್ರಸ್ತುತ ಇದು ಬೋಣ್ ಇಂತ ಅನ್ನುವಂಥವ್ರ ವಿಚಾರ.
ಎಲ್ಲಕ್ಕೂ ನಲ್ಲಾಮೆ. ನಂಗಡ ನ್ಯೂಸ್ 3 ಚಾನೆಲ್ ಖುಷಿ ಆಯಂಡುಂಡು. ನಲ್ಲೊರು ವಿಚಾರತ್ನ ನಿಂಗ ಇಂದು ಎಡ್ತಂಡು ತುಳಿರ. ಎಂತ ನಿಂಗ ಕೇಟಿ ತುಳಿರ ಅದು ದುಂಬ ಅವಶ್ಯ. ನಾನು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷನಾಯ್ತು, ಪಿನ್ನೆ ஒரு ಪತ್ರಕರ್ತನಾಯ್ತು. ಈ ವಿಚಾರತನ ನಾನು ಇಂತ ರಾಜ್ಯ ಸರ್ಕಾರ ಇಂದಿಕ ಈ ஒரு ಜಾತಿ ಸಮೀಕ್ಷೆರ ವಿಚಾರದಲ್ಲಿ ಇಂದು ಎಡ್ತಂಡು ಬಂತು. ಅದನ್ನ ನಾನು ಸ್ವಾಗತ ಮಾಡಿ, ತಕ್ಕಾರ ಮಾಡಿ, ಖುಷಿ ಪಡುವಿ. ಇನ್ನಿಕ ನಂಗ ನಿಂಗ ಇಕ್ಕ ಕೇಟಿ ತುಳಿರ ಇದುಂಡ ಅವಶ್ಯಕತೆ ಮಿഞ്ഞಲೇ ಇಂಜತ್ತು. ಎಂತ ಅಣ್ಚಂಗಿ ಇದು ನಂಗಡ ಈ ಭಾರತ ದೇಶ ಅನ್ನುವಂಥದ್ದು ಆಯಿರಾರು ಜಾತಿ ಜನಾಂಗ ಧರ್ಮ ಕೂಡಿತುಳ್ಳಂಥ ஒரு ವೈವಿಧ್ಯಮಯ ಸಂಸ್ಕೃತಿ ಉಳ್ಳಂಥ, ವೈವಿಧ್ಯತೆಲಿ ಏಕತೆನ ನಂಗ ಪಾಲನೆ ಮಾಡಿಂಡು ಬಂದಂಡುಳ್ಳಂಥ ஒரு ಭಾರತೀಯ ಸಂಸ್ಕೃತಿ. ಬಲ್ಯ ಮಟ್ಟದ ನಂಗೆ ಎಡ್ತಂಡು ಪೋಚಂಗಿ ಆ ಭಾರತೀಯ ಸಂಸ್ಕೃತಿಲಿ ನಾನು ಇಕ್ಕಲೆ ಎಣ್ಣು ನನ್ನಕ್ಕೆ ಆಯಿರಾರು ಜಾತಿಯ ಐಂಗೆಂಗಡ ಬೋರೆ ಬೋರೆ ತರತರ ಬದುಕರ ಬಟ್ಟೆನ ಪಾಲನೆ ಮಾಡಿಂಡು ಬಂದಂಡುಳ್ಳಲ್ಲಿ ಈ ಕೊಡವು ದೇಶ ಅನ್ನುವಂಥದ್ದು ಪಂಡು ಇದು ಕೊಡವು ದೇಶ ಅಣ್ಚಂಗಿ 35 ನಾಡು 12 ಕೊಂಬು 8 ಪಟ್ಟಿ ಕೂಡಿತು ಬಂದಂಥ ಈ ಕೊಡವು ದೇಶತ್ತು ಆದ್ಯದಾಯ್ತು ಎಬೋರ್ಜಿನಲ್ಸ್ ನೋಡ ಇಲ್ಲೆತ್ರ ಮೂಲ ನಿವಾಸಿಯ ಅಂದೆಂಡು. ಈ ಮೂಲ ನಿವಾಸಿಯ ಈ ಕೊಡವು ದೇಶತ್ತು ಅಂದು ಕಾಲತ್ತು ಕೊಡವ ಪಿಂಜ ಅದಂಗ ಕೂಡು ನನ್ನಕ್ಕೆ ಕೆಂಬಟ್ಟಿ ಜನಾಂಗ ಇಂಜತ್ತು ಅನ್ನುವಂಥದ್ದು ದಾಖಲೆಯಲ್ಲಿ ಗೊತ್ತು ಕೊಟ್ಟುವಂಥ ஒரு ವಿಚಾರ. ನಂಗಡಿಕ ಪಳಿಯಾಮೆನ ನಂಗ ಎಡ್ತಂಡು ಪೋಚಿಂದು ಕಂಡತ್ತಂಗಿ ನಂಗಕ್ಕ ಅದನ್ನು ಎಣ್ಣಿಯೋ ಕೈಲೆ ಎನ್ನಗಣ್ಚಂಗಿ ஒரு ವಿಶೇಷಪಟ್ಟ ಜನಾಂಗ ಅನ್ನುವಂತಾನ ಇದು ಉಲಗ ಮಟ್ಟದಲ್ಲಿ ಗೊತ್ತು ಮಾಡಿಂಡಿತು ಆ ಕೊಡವ ಅನ್ನುವಂಥದ್ದು. ಅನ್ನನ್ನೇ ಗೊತ್ತು ಮಾಡೋಂಡು ಎಣ್ಚಂಗಿ ನಂಗಕ್ಕೆ ದಂಡ ಆಧಾರ ಕಟ್ಟುವ ಮುಖ್ಯವಾಯಿತು ಒಂದು ಪುರಾಣ, ಇನ್ನೊಂದು ನಂಗಕ್ಕೆ ಕಟ್ಟುವಂಥದ್ದು ಇತಿಹಾಸ. ಇತಿಹಾಸ ಅನ್ನುವಂಥದ್ದು ಬೋರೆ ಬೋರೆ ಜಾತಿ ಜನಾಂಗ ಧರ್ಮಕ್ಕೆ ಇಕ್ಕು. ಆಚೆಂಗೆ ಪುರಾಣ ಅನ್ನುವಂಥದ್ದು ಎಲ್ಲರಿಗೂ ಇಪ್ಪುಲೆ. ಆಂಡ ஒரு ಆಧಾರವಾಯಿತು ನಾನು ಈ ಕೊಡವ ಜಾತಿ ಎಂತ ಉಂಡು ಪಿಂಜ ಅದು ಐಂಗಕ್ಕೆ ಒತ್ತಡಂಗಿತು ಐಂಗಡ ಈ ಸಂಸ್ಕೃತಿನ ಪಾಲನೆ ಮಾಡಿಂಡು ಅಂದು ಕಾಲತ್ತಂಜೆ ಇಂದೇಕು ಮಿഞ്ഞಕು ನಡ್ದಂಡು ಪೋಯಂಡುಳ್ಳಂತ 21 ಜನಾಂಗತ ನಾನು ಎಂತ ಎಣ್ಚಿ ಐಂಗೆಂಗಡ ಜಾತಿಗೆ ಅನುಗುಣವಾಯಿತು ಕೊಡವ ಧರ್ಮತ್ನ ಪಾಲನೆ ಮಾಡಿಂಡುಳ್ಳಂತ ஒரு ವ್ಯವಸ್ಥೆ ನಂಗಡದು ಆಯ್ತುಂಡು. ಇಂಡ ಅರಿವಿಕೆ ಈ ಜನಾಂಗಕ್ಕೆ ಇಲ್ಲ.
ಅಥವಾ ಅದಂಡ ಅವಶ್ಯಕತೆ ಇಂಜಿತಿಲ್ಲ ಅಂದ್ ಅಣ್ಣೋಂತನೋ ನಾನು ಈ ನೇರತ್ಲು ಅಣ್ಣೋಕೆ ಇಷ್ಟಪಡಿ. ಎನ್ನಂಗಣಿಚಂಗಿ ಇಕ ಈ ಜಾತಿ ಕಣಕ್ಕು ಜನ ಕಣಕ್ಕು ಇಂಜತ್ತು ಮಾಡಿಂಡು ಬಂದಣಿತು ಸರ್ಕಾರ, ಜಾತಿ ಕಣಕ್ಕು ಮಾಡಿತ್ಲೆ. ಎಂತ ಇಂದಿಕ ಸಿದ್ದರಾಮಯ್ಯ ಎಂಗಡ ಸರ್ಕಾರ ಇದೊರು ನಲ್ಲೊರು ವಿಚಾರಕ್ಕೆ ಮೊಳಿ ಇಟ್ಟಿತ್ತು. ಅದು ಓರ್ ಲೆಕ್ಕತ್ತು ನಲ್ಲದೇ. ರಾಜಕೀಯವಾಯ್ತು ಐಂಗ ಐಂಗ ಬೋರೆ ವಿಚಾರತ್ನ ಐಂಗಡ ಅಭಿಪ್ರಾಯತ್ನ ಎಣ್ಣಿಯೋಡು. ಆಚೆಗೆ ನಾನೊರು ಅಕಾಡೆಮಿರ ಅಧ್ಯಕ್ಷನಾಯ್ತು ಇದನ್ನು ದುಂಬ ಖುಷಿ ಪಟ್ಟಂಡುಳು. ನಂಗೊಕ್ಕೂ ಗೊತ್ತಿಲ್ಲ ಇಂದು ಕೊಡವ ಜನಸಂಖ್ಯೆಯಲ್ಲಿ ಎಚ್ಚಕುಂಡು, ನಂಗಡ ಬಾಕಿ ಉಳ್ಳ 20 ಜನಾಂಗ ಐಂಗ ಐಂಗ ಎಚ್ಚೆಚ್ಚಕುಂಡು. ವಾರಬಣ್ಣ ಇಕ ನಂಗಡ ಕಾಪಾಳಂಗ ಬೆರೀ ஒரு 500-700 ಜನ ಉಳ್ಳೊಂದು. ಅಚ್ಚಿಕೆ ಸರಿಯ ಸಂಖ್ಯೆಯಲ್ಲಿ ಉಂಡೆಂಗು ಐಂಗಕ್ಕೆ ಅದು ನಿಖರವಾಯ್ತು ಗೊತ್ತಿಲ್ಲ ಎಚ್ಚಕುಂಡು. ಕೆಂಬಟ್ಟಿಯ ಐಂಗೋಳು ಅಚ್ಚಿಕೆ ಬಾರಿ ಕಮ್ಮಿ ಸಂಖ್ಯೆಲುಳ್ಳು. ಐರಿಯ ಐಂಗೋಳು ಅಚ್ಚಿಕೆ ದುಂಬ ಕಮ್ಮಿ ಸಂಖ್ಯೆಲುಳ್ಳು. ಐಂಗ ಐಂಗಕ್ಕೆ ಐಂಗ ಐಂಗಡ ಜನಸಂಖ್ಯೆ ಎಚ್ಚಕು ಅನ್ನೋಂಥದ್ದು ಗೊತ್ತಿಲ್ಲ. ಅಕ್ಕ ಇದು ನೆರಾಯ್ತು ಇಂದತ್ರ ಅವರ ಅನಿವಾರ್ಯತೆ ಪಿಂಜೋರ ಅವಶ್ಯಕತೆ. ಆ ஒரு ಜಾತಿ ಎಚ್ಚೆಚ್ಚಕುಂಡು ಅನ್ನೋದು ನಂಗೆ ಗೊತ್ತು ಕಿಟ್ಟಿಸಿಂದು ಕಂಡತೆಂಗಿ ನಂಗೆ ಇನಿ ಮಿഞ്ഞക്ക് ಅದದು ಜಾತಿಯ ಒಂದು ಕೂಡಿಯಂಡು ನಂಗಡ ಮೂಲ ಧರ್ಮ ಕೊಡವ ಧರ್ಮ ಅದನ್ನು ಇನ್ನೆಚ್ಚಕ್ಕೂ ನಂಗೆ ಬಲಪಡ್ತೋಕೆ ಇದೊರು ನಲ್ಲ ஒரு ಅವಕಾಶ ನಂಗೆ ಕಿಟ್ಟಿತುಂಡು.
ಇಕ ಕೊಡವಕ್ಕೆ ಮಾತ್ರ ಈ ஒரு ಜಾತಿ ಧರ್ಮತ್ರ ஒரு ವಿಚಾರ ಬಪ್ಪಕ್ಕ, ಕೊಡವಕ್ಕೆ ಮಾತ್ರ ஒரு ಧರ್ಮನ ಅಲ್ಲ, ಕೊಡಗಲ್ ಉಳ್ಳಂಥ ஒரு 21 ಭಾಷಿಕ ಸಮುದಾಯ ಉಂಡು. ಇಂಗಕ್ಕೆ ಈ ಧರ್ಮತ್ರ ஒரு ವಿಚಾರ ಬಾತಿಂಗ್ ಎಂತ ಎಣ್ಣಿರ ನಿಂಗ?
ನಲ್ಲ ಪ್ರಶ್ನೆ. ಎಂತ ಎಣ್ಸಂಗಿ ಈಗ ಕೊಡವಕ್ಕೆ ಮಾತ್ರ ಧರ್ಮನ ಅಂದೊಣ್ಣುವಂಥದ್ದು ಇಲ್ಲ. ಕೊಡವಕ್ಕೆ ಮಾತ್ರ ಈ ಧರ್ಮ ಇಪ್ಪಕ್ಕೆ ಸಾಧ್ಯ ಇಲ್ಲ. ಆಚೆಂಗೆ ಕೊಡವಕ್ಕೆ ಮಾತ್ರ ಇದು ಇಲ್ಲ ತಿಪ್ಪಕ್ಕೂ ಸಾಧ್ಯ ಇಲ್ಲ. ಈ ಧರ್ಮ ಪಿಂಜ ಈ ಜಾತಿ ಇದು ಒಂದೊಂದು ಕೂಡೆಂಡು ಒರೇ ಬಟ್ಟೆಲಿ ಪೋಯಂಡುಳ್ಳಂಥವ್ರ ವ್ಯವಸ್ಥೆ ಇದು. ಅಂದೇನೆ ಇಪ್ಪಕ ಇಂದಿಕ ಅಂದು ಕಾಲತುಂಜ ಇಂದೆಕು ದಾರ್ ದಾರ್ ಏದೇದು ಜಾತಿ ಒಟ್ಟು ನಂಗೆ ಇಕ 21 ಜಾತಿ ಕೂಡಿತು ಈ ಕೊಡವ ಧರ್ಮ ಅಥವಾ ಕೊಡವ ಸಂಸ್ಕೃತಿ ನೋಡ. ಆಂಡ ಎಡೆಲು ನಾನು ಎಂತ ಎಣ್ಚಂಗಿ ஒரு ಸಂಸ್ಕೃತಿ ಪಿಂಜ ஒரு ಜಾತಿ ಇದನ್ನು ನಂಗೆ ಎಕ್ಕಕ್ಕೂ ಬೋರೆ ಮಾಡಿಯೋಕ ಇಲ್ಲ. ಇದು ಒಂದಾಂಗೊಂದು ಕೂಡಿತು ಪೋಪಂಥದ್ದು. ಒಂದು ಬೋರೆ ಇನ್ನೊಂದು ಬೋರೆ ಅನ್ನೋನಕ್ಕಿಲ್ಲ. ಎಲ್ಲಿ ಸಂಸ್ಕೃತಿ ಉಂಡು ಅಲ್ಲಿ ಧರ್ಮ ಇಪ್ಪ. ಆ ஒரு ಧರ್ಮಕ್ಕೂ ಆ ಸಂಸ್ಕೃತಿಗೂ ಕೂಡುನನ್ನಕ್ಕೆ ஒரு ವಿಶೇಷಪಟ್ಟ ಜನಾಂಗ ಇಪ್ಪಕ್ಕೆ ಸಾಧ್ಯ ಮಾತ್ರ. ಆನಗುಂಡು ಇಂದು ಕೊಡವ ಧರ್ಮ ಅಥವಾ ಕೊಡವ ಜಾತಿ ಅಥವಾ ಕೊಡವ ಸಂಸ್ಕೃತಿ ಅನ್ನುವಂಥದ್ದು ಇಚ್ಚಕ್ರ ಮಟ್ಟಿಗೆ ಇಡೀ ಉಲಗತ್ತು ನಂಗಡ ದೇಶತ್ಲು ಪೆದ ಪೋಯ್ತುಳ್ಳಂಥದ್ದು. ನಂಗಡ 21 ಜನಾಂಗ ನಂಗೆ ಇಕ ಎಣ್ಣಿಂಡುಂಡು, ಅದು ದಾಖಲೆ ಉಳ್ಳಂಥದ್ದು. ಆಂಡ ಬಯ್ಯ ಎಲ್ಲ ಬದುಕನ್ನ ನಡ್ತೆಂಡು ಪೋಯಂಡುಳ್ಳಂಥ ಎಲ್ಲ ಜಾತಿಯ ಉಂಡು. ಐಂಗಳು ಇದನ್ನು ಒತ್ತವ, ಐಂಗಡ ಅಂತರಾತ್ಮ ಒತ್ತವ, ಐಂಗಕ್ಕೆ ಪೊರ್ಮೆ ಅದು ಗೊತ್ತಿಲ್ಲ ಹೆಚ್ಚಿಗೆ. ಐಂಗಕ್ಕೆ ಎನ್ನಂಗ ಎಣ್ಣಿಂಡು ಅಣ್ಚಂಗಿ ನಂಗಳು ಕೊಡವ ಧರ್ಮತ್ನ ಪಾಲನೆ ಮಾಡಿಂಡು ಬಂದಂಡುಳ್ಳ ಹಿಂಗ ಅನ್ನೋಂಥದ್ದು ಐಂಗಡ ಅಂತರಾತ್ಮ ಎಣ್ಣಿಂಡುಂಡು. ಆಚೆಂಗಿ ಅದು ಇನ್ನೂ ಅದು ಪೊರ್ಮೆ ಬಂದಂಡಿಲ್ಲ. ಆ ಪೊರ್ಮೆ ಬರೋಂಡು ಎಣ್ಣಿಂಡು ಅಣ್ಚಂಗಿ ಇಂಡ ವಿಚಾರತ ಐಂಕ ತಿಳುವಳಿಕೆ ಕೊಡ್ಕೊಂಡು. ಅಂದು ಕಾಲತ್ತು ತಿಳುವಳಿಕೆ ಕೊಡ್ಪಕ್ಕೆ ಏದೇ ஒரு ಮೇತಟ್ಟು ಇಂತಲೆ ಅಣ್ಚಂಗಿ ವೇದಿಕೆ ಇಂತಲೆ ಅಥವಾ ஒரு ಅವಕಾಶ ಇಂಜಿಲೆ ಅಥವಾ ಸರ್ಕಾರ ಇಂಥ ஒரு ನಲ್ಲ ஒரு ಅವಕಾಶತನ ನಂಗೆ ತಂದಿತಿಂತಲೆ. ಆನಗುಂಡು ಇಂದಿಕ ನಂಗೆ ಕಿಟ್ಟಿತಿಪ್ಪಕಾಪಕ ಇಂದು ಗೊಂದಲ ಇಕ್ಕು ಜನಡಲ್ಲಿ. ಇಲ್ಲ ನಂಗೆ ಹಿಂದೂ ಧರ್ಮ ಅಥವಾ ಇನ್ನೊರು ಧರ್ಮ ಇನ್ನೊಂದನ್ನು ನಂಗೆ ಫಾಲೋ ಮಾಡಿಂಡುಳು ಅಥವಾ ಸನಾತನ ಇದನ್ನೆಲ್ಲ ನಾನಿಕ್ಕ ದುಂಬ ಅಣ್ಣೋಕೆ ಪೋಷಂಗಿ ದುಂಬ ನೇರ ಆಪ. ಅಚ್ಚಂಗಿ ಸನಾತನ ಎಂಡ್ ಎಣ್ಚಂಗಿ ಎಂತ? ಸನಾತನ ಅಂದ್ ಅಣ್ಣೋಂಥದ್ದು ಇಡೀ ಈ ಭಾರತತ್ರ, ಈ ಭರತ ಖಂಡತ್ರ ವ್ಯವಸ್ಥೆಗೆ ಅಡಗಿತುಳ್ಳಂಥ ಮೂಲವಾನ ಒಂದು ಜನ ವ್ಯವಸ್ಥೆ. ಆ ಮೂಲವಾನ ಜನ ವ್ಯವಸ್ಥೆಯಲ್ಲಿ ನಂಗೆ ಇಂದು ನೂರಾರು ಆಯಿರಾರು ಜಾತಿ ಜನಾಂಗ ಇಲ್ಲಿ ಬಪ್ಪಕಾಯಿ. ಎಲ್ಲ ಅಚ್ಚಿಕೆ ಸನಾತನಿಯ. ಅದಿಲು ಬೋರೆ ಬೋರೆ ವ್ಯವಸ್ಥೆ. ಅದಿಲು ಮೇಯ್ನ್ ಆಯ್ತು ಇಕ್ಕ ನಂಗಡ ಈ ಕೊಡಗು ದೇಶದಲ್ಲಿ ಕೊಡವ ಭಾಷೆ, ಕೊಡವ ಸಂಸ್ಕೃತಿ, ಕೊಡವ ಧರ್ಮ. ಈ ಧರ್ಮತನ ನಂಗಡ ಇಡೀ 21 ಜನಾಂಗ ನೇರಾಯ್ತು ಒತ್ತೋಂಡು. ಐಂಗ ಇಕ್ಕ ನಾನು ಇಲ್ಲ, ನಾನು ಕೊಡವ ಧರ್ಮಿಷ್ಠ ಅಲ್ಲ ಅಂದೊಣ್ಣೋಕೆ ಕೈಲೆ. ಐಂಗ ಅದನ್ನ ವಾದ ಮಾಡಿಚೆ ಐಂಗ ಚೋತವ ನೆರಾಯ್ತು. ಎನ್ನಂಗ ಅಣ್ಚಂಗಿ ಐಂಗ ತಿಳುವಳಿಕೆ ಇಲ್ಲ. ಐಂಗಕ್ಕಂಥವ್ರ ವ್ಯವಸ್ಥೆನ ನಂಗೆ ಎಣ್ಣಿ ಕೊಡ್ತಿತ್ತಿಲ್ಲ. ಐಂಗ ಅದನ್ನ ಅರಂಜೋ ಅಂಥವ್ರು ವಿಚಾರಕ್ಕೆ ಬಂತಿಲ್ಲ. ಇಂದಿಕ್ಕ ನೇರ ಬಂದಿತ್ತಿತ್ತು. ಐಂಗ ಅರಂಜೋ ಉಂಡು ವಿಚಾರತ್ನ ಅರಂಜಂಡು ತೆಂಗಿ ಮಾತ್ರ ಐಂಕ ವ್ಯವಸ್ಥೆ ಎಂಥದ್ದು, ಇದು ನೇರ ಅಥವಾ ಪೊಟ್ಟ ಅನ್ನೋಂಥದ್ದು ಗೊತ್ತಾಪಕ್ಕೆ ಸಾಧ್ಯ. ಅಂದನೆ ಇಪ್ಪಕ ಆಪಕ ನೋಟಿ, ಐಂಗ ಇಕ್ಕ ನಂಗಡ 21 ಜನಾಂಗತ್ಲು ಇಕ್ಕ ಬೋರೆ ಬೋರೆ ಜನಾಂಗ ಉಂಡು. ನಾ ಪುನಃ ಅದನ್ನೇ ಎಣ್ಣೋ, ಕೆಂಬಟ್ಟಿ, ಐರಿ, ಹೆಗ್ಗಡೆ, ಕೋಯವ, ಅರಮನೆ ಪಾಲೆ ಇನ್ನನೆಲ್ಲ ಉಂಡು. ಇಕ್ಕ ಐಂಗ ಎಂಥದೇ ಇರಡು, ಐಂಗ ಎಕ್ಕೋಲು ಎಂತನ ಕೊಡವ ಧರ್ಮತನ ಅಣ್ಚಿಂಗ್ ಕೊಡವ ಸಂಸ್ಕೃತಿನ ಪಾಲನೆ ಮಾಡಿಂಡು ಬಂದಂಡುಳ್ಳ ಐಂಗ. ಅನ್ನನಿಪ್ಪಕ ಇಲ್ಲ ನಾಡ ಬದುಕುರ ಬಟ್ಟೆರ ಆಕಿರಿ ಮೊಟ್ಟು ಕೊಡವ ಧರ್ಮ ಅಲ್ಲ ಅಂದ ಐಂಗ ಎಣ್ಣಿಯೋಕೆ ಕೈಲೆ. ನಾನು ಇನ್ನೊರು ಧರ್ಮಿಷ್ಠ ಎಣ್ಚಂಗಿ ಅಕ್ಕ ಐಂಗ ಈ ಸಂಸ್ಕೃತಿನ ಎನ್ನಂಗೆ ಪಾಲನೆ ಮಾಡೋಂಡು? ಸಂಸ್ಕೃತಿ ಧರ್ಮ ಬೋರೆ ಆಪಕ್ಕೆ ಸಾಧ್ಯ ಇಲ್ಲ. ಇದನ್ನೇ ನಾನು ಒತ್ತಿತು ಎಣ್ಣಿಂಡುಳ್ಳು. ಎಕ್ಕ ಸಂಸ್ಕೃತಿ ನಾಡ ಬೋರೆ ಎಣ್ಚಿ ಅವ ಧರ್ಮತನ ಬೋರೆ ಕಾಟೊಂಡು ಶಾಪ ಒಡಂದವ. ಆ ಒಡಕು ಬಾತಂದು ಕಂಡತಿಂಗ ಐಂಗ ಸಂಸ್ಕೃತಿನ ಫಾಲೋ ಮಾಡೋನಕ್ಕೆ ಇಲ್ಲ ಅನ್ನೋಂತನ ನಾನು ಇಲ್ಲಿ ಒತ್ತಿತು ನಾನು ಅಣ್ಣೋಕೆ ಇಷ್ಟಪಟ್ಟವಳು. ಆನಗುಂಡು ಇಡೀ 21 ಜನಾಂಗ ಐಂಗಕ್ಕೆಲ್ಲ ಇದು ಸಂಬಂಧಪಟ್ಟ ಕೊಡವ ಸಂಸ್ಕೃತಿ, ಅಂದನಿಪ್ಪಕ ಐಂಗಡದೆಲ್ಲ ಕೊಡವ ಧರ್ಮ.
ಇಕ ಅನ್ನನೆ ನೋಡ್ಸಂಗಿ ನಂಗಡ ಕೊಡಗಲ್ ಕೊಡವ ಪಿಂಜ 21 ಭಾಷಿಕ ಸಮುದಾಯ ಹಿಂಗ ಪ್ರಕೃತಿ ಆರಾಧಕಂಗ ಆಯ್ತುಂಡೆಂಗ್ಯು ಹಿಂಗ ವಿಗ್ರಹ ಆರಾಧನೆಲು ಹಿಂಗಡ ಇಕ ಊರ್ಲು ಉಳ್ಳಂಥ ದೇವನ ದೇವತೆಡ ಪ್ರತಿಯೊರು ಕಾರ್ಯಕ್ರಮ ಎಂತ ಉಂಡು, ಪೂಜೆ ಪುನಸ್ಕಾರ ಮಾಡುವಂಥದ್ದು ಉಂಡು. ಇಕ ಇದನ್ನು ಮಾಡಿ ಉಂಡಲ್ಲ, ಅದೇ ಎಂತ ಉಣ್ಣಿರ ನಿಂಗ?
ಅದೇ ಇಂಥದ್ದು ಚೆನ್ನ ಗೊಂದಲಕ್ಕೆ ಜನಡಲ್ಲಿ ಉಳ್ಳಂಥ ಗೊಂದಲ. ಅಕ್ಕ ನಂಗೆ ಎನ್ನನೆ ಕೊಡವ ಧರ್ಮ ಅಂದಣ್ಣೋ ಅಥವಾ ಹಿಂದೂ ಧರ್ಮ ಅಂದ ಎನ್ನಂಗ ಅಣ್ಣೋಕಾಗ, ಇದು ನಾನು ದಾರ್ನೋ ತಪ್ಪು ಅಥವಾ ಬೋರೆ ಒರ್ ಥರತ್ತು ಅಣ್ಣೋಕೆ ಬಪ್ಪುಲೆ ನೇರು. ನಾನಿಲ್ಲಿ ಎಂತನ ಅಣ್ಣೋ ಎಣ್ಚಂಗಿ ಕೊಡವ ಧರ್ಮ ಎಣ್ಚಂಗಿ ಪ್ರಕೃತಿರ ಆರಾಧಕಂಗ ಮೂಲತಃ. ಕೊಡವ ದಾರ್ನ ಪೂಜೆ ಮಾಡಿಂಡು ಬಂದವಳು ಆದಿಂಜೆ? ಆದಿಂಜೆ ಕಾವೇರಿನ. ಕಾವೇರಿ ಎಣ್ಣಚಂಗಿ ಅದು ஒரு ರೂಪು, ಆ ರೂಪ ಅಣ್ಚಿಂಗ್ ಅದು ತೀರ್ಥ ಸಮಾನ. ತೀರ್ಥತ್ರ ಆರಾಧಕಂಗ ಕೊಡವ, ಆ ನೀರ ಆರಾಧಕಂಗ ಕೊಡವ. ಆ ತೀರ್ಥ ಅಥವಾ ನೀರು, ಆ ಜಲ ಅಣ್ಣೆಂಡು ಜಲತನ ನಂಗ ದಿನಾಲು ಅಲ್ಲಿ ಬೊಳಚ ಕುಂಡ್ಲು ಬೆಚ್ಚಂಡು ಅದನ್ನ ನೀರನ್ನ ನಂಗ ಪೂಜೆ ಮಾಡೋ ಕೈಲೆ. ಅನ್ನನೇ ಆಯ್ತು ಆ ಕಾವೇರಿಗೆ ஒரு ರೂಪ ಕೊಡ್ತತು. ಅನ್ನನೇ ಆಯ್ತು ನಂಗಡ ಇಂದಿಕ ಎಂತ ಕಾಡ್ಲಯ್ಯಪ್ಪ ಉಂಡು. ಕಾಡ್ಲಯ್ಯಪ್ಪ ಅನ್ಸಿಂಗ್ ಕೇರಳತ್ರ ಅಯ್ಯಪ್ಪ ಅಲ್ಲ ಅದು. ಆ ಕಾಡುನ, ಆ ನೇಚರ್ನ, ಆ ನಿಸರ್ಗತನ, ಆ ಪ್ರಕೃತಿನ ಕಾತು ರಕ್ಷಣೆ ಮಾಡೋಂಡು ಅಣ್ಣೊಂತೋರು ವಿಚಾರ ಎಡ್ತಂಡು ಪಂಡಿತರ ಕಾಲತ್ಲಿ ಬೋಟಕಾರ ಅಯ್ಯಪ್ಪ ಅಣ್ಣಂಡು ಅಲ್ಲಿ ಸ್ಥಾಪನೆ ಮಾಡಿತ್ತು. ಅದಂಗೊರು ರೂಪು ಕೊಡ್ತಿ ಹೆಚ್ಚಿಗೆ. ಅಲ್ಲಿ ಪೋಯ್ತು ನಂಗೆ ಇಕ ಮರತನ ದಿನಾಲು ಪೂಜೆ ಮಾಡೋಕಯ್ಯ ಕೈಲೆ. ನೇಚರ್ ಅಣ್ಣೊಂತನ ನಂಗೆ ಆ ತರತ್ಲು ಕಲ್ಲರ ರೂಪತ್ಲು ಅಥವಾ ಅದಂಗ ಅವ್ರು ಬೋರೆ ಅಂತ ವಿಗ್ರಹ, ಅದಂಗ ರೂಪು ಕೊಡ್ತಿತ್ತು. ಅನ್ನನೇ ನಂಗೆ ಆರಾಧನೆ ಮಾಡಿಂಡು ಬಂದು. ಇಂದಿಕ ನಿಂಗ ಕೇಟಿರ ಇದು ನಂಗಡ ಇದಿಲ್ಲಿ ಅನ್ನಂಗೆ ಬಾತು ಅಕ್ಕ ಅದು ಹಿಂದೂಕು ಕೂಡುನದ ಅಂದು. ಇಲ್ಲ, ದಂಡಾಳಕ್ಕೂ ಕೂಡುವ. ಅನ್ನನಿಕ ನಾನು ಈ ಓರ್ ನೇರತ್ಲು ನಾನು ಅಣ್ಣಿ ಲಿಂಗಾಯತಂಗ. ಲಿಂಗಾಯತ ಐಂಗಳ ಇಕ ಅಣ್ಣೆಂಡುಂಡು ನಂಗಡದೆ ಬೋರೆ ಧರ್ಮ ಅಣ್ಣೆಂಡು, ನಂಗ ಹಿಂದೂ ಧರ್ಮ ಕೂಡಿಯಂಡಿಲ್ಲ ಅಂದು ಒರಚಕ ಐಂಗಡ ಪ್ರತಿಪಾದನೆ ಮಾಡಿಂಡುಂಡು. ಅಕ್ಕ ಐಂಗಳು ವಿಗ್ರಹ ಆರಾಧಕಂಗಳೇ. ಲಿಂಗ ಎಂತದದು? ಲಿಂಗತನ, ಆ ಶಿವಲಿಂಗತನ ಐಂಗ ವಿಗ್ರಹತರ ರೂಪತೆ ಎಡ್ತಂಡುಳು. ಬಸವಣ್ಣಂಡ ತತ್ವತನ ಫಾಲೋ ಮಾಡಿಂಡುಳು. ಅಶಿಂಗ ಆರಾಧನೆ ಮಾಡೋ ಕಾಪಕ ಐಂಗ ಆ ಲಿಂಗತನ ಪೂಜೆ ಮಾಡೋ, ಅದು ಕಲ್ಲು. ಅನ್ನನೆ ನಂಗೋಳು ಅಚ್ಚಿಕೆ ಈ ಕೊಡವ ಧರ್ಮತ್ನ ದಾರದಾರ, ಕೊಡವ ಸಂಸ್ಕೃತಿನ ದಾರದಾರ ಅನುಸರಣೆ ಪಾಲನೆ ಮಾಡಿನುಂಡು. ಐಂಗ ಈ ನೇಚರ್ಕ್, ಈ ಪ್ರಕೃತಿಕ್ ಪೂರಕವಾಯ್ತು, ಅದಂಡ ಪರ್ಯಾಯ ಆಯ್ತು ಕಲ್ಲುನ ನಂಗ ಪೂಜೆ ಮಾಡುವಂಥವ್ರ ವ್ಯವಸ್ಥೆ ಬಂದಿ. ಪಿನ್ಯ ಇದು ಕಾಲಾನುಕಾಲತ್ಲು, ಕಾಲಘಟ್ಟತ್ಲು ಆಯಂಡು ಬಂದಂಡುಳ್ಳಂತ ಬದಲಾವಣೆ ನಗುಂಡು. ಇಕ ನಂಗಡಲ್ಲಿ ಅಣ್ಣ, ಎಂತ ಓಣಿಕೋರು ನಾತ್, ಕೇರಿಕೋರು ಅಯ್ಯಪ್ಪ, ಊರುಕೋರು ಭಗವತಿ, ದೇಶಕೋರು ಕಾವೇರಮ್ಮೆ ಅಣ್ಯಂಡು. ಇನ್ನನೆ ಬಪ್ಪ ಕಾಪಕ ಇದು ಈ ನಂಗಡ ಇಕ ಅನ್ನನೆ ಪೋಚಿಂದು ಕಂಡತಂಗಿ ನಂಗಡ ಇತಿಹಾಸತನ ನಂಗ ಎಡ್ತಂಡು ಪೋಚಿಂದು ಕಂಡತಂಗಿ ಈ ಕೊಡವ ಅನ್ನೋಂಥದ್ದು ಸುಮಾರು 798ನೇ ಇಸವಿಲು ಅಂದು ಕಾಲತ್ತು ಗಂಗರ ಸಂಗ ಈ ಕೊಡವು ಮಣ್ಣುக்கு ಬಂದಿತಿಪ್ಪ ಕಾಪಕ ಅಂದೇ ನಂಗಡ ಉಲ್ಲೇಖ ಉಂಡು ಕೊಡವ ಅನ್ನೋಂಥದ್ದು. ಅಲ್ಲಿಂಜ ನಂಗಕ್ಕೆ ஒரு ಶಿಲಾಶಾಸನ ಕಿಟ್ಟೊಂಡು ಕಂಡತಂಗಿ 1174ನೇ ಇಸುವಿಲು ಹುಣಸೂರು ಶಾಸನತ್ಲು ಕೊಡಗರು ಅಂಡು ಉಂಡು. ಇದು ಇನ್ನನೇ ಕಾಲಘಟ್ಟ, ಇನ್ನನೇ ಬದಲಾವಣೆ ಬಂದು ಬಂದು ಲಿಂಗಾಯತಂಗ ಸುಮಾರು 1600ನೇ ಇಸವಿಲು ಈ ಮಣ್ಣುக்கு ಬಪ್ಪ ಕಾಪಕ ಅಲ್ಲಿಂಜ ಟೋಟಲ್ ಆಯ್ತು ನಂಗಡ ಜನಾಂಗ, ಇಲ್ಲೆತರ ஒரு ವ್ಯವಸ್ಥೆ, ಇಲ್ಲೆತರ ஒரு ಧಾರ್ಮಿಕ ಪದ್ಧತಿ, ಇದೆಲ್ಲ ಬದಲಾವಣೆ ಆಯಂಡು ಬಂದು ಪೋಚಿ. ಎನ್ನಗಣ್ಸಿಂಗ್ ಅಂದು ಕಾಲತ್ತು ರಾಜಂಗಕ್ಕೆ ಬೊತ್ತಿತ್ತು ಅಥವಾ ರಾಜಂಗಡ ಪ್ರತಿಯೊಂದಂಗ ಐಂಗಳ ರಕ್ಷಣೆ ಮಾಡೋಕಾಯ್ತು ಈ ಮಣ್ಣಿನ ರಕ್ಷಣೆ ಮಾಡಿಂಡು ಬಂದಂಥವ್ರು ಜನ ವ್ಯವಸ್ಥೆ.
ಅಂದು ಇಂಜತ್ತು. ಅನ್ನನಿಪ್ಪಕ ಐಂಗಡ ಐಂಗ ಎಂತ ಪೂಜೆ ಮಾಡಿ ನಿಂತು ಅದನ್ನು ನಂಗ ಪೂಜೆ ಮಾಡೋಕಾಚಿ, ಐಂಗಡ ಧರ್ಮತನ ಇಲ್ಲಿ ಪ್ರತಿಪಾದನೆ ಮಾಡೋಕೆ, ಐಂಗಡ ಧರ್ಮತನ ಇಲ್ಲಿ ಮೊಳತ್ತೋಕಾಯ್ತು. ಐಂಗ ಊರೂರ್ಲು ಬೋರೆ ಬೋರೆ ದೇವಸ್ಥಾನ ಕಟ್ಚಿ. ಇಂದಿಕ ನಂಗಡ ನಂಗಡ ಊರ್ಲು ಎಂತ ಶಿವ ದೇವಸ್ಥಾನ ಉಂಡು, ಅದು ಹಾಲೇರಿ ಅರಸಂಗಡ ಕಾಲತುಂಜ ಶುರುವಾನಂತದ್ದು. ಆಂಗ್ ಬಯ್ಯ ಇಂಜಿತಲೆ. ಅದನ್ನ ಈ ನಾನಿಕ ಅಣ್ಣು ನಂಗಡ ಇದು ಬಾಳೋ ಪಾಟಲು ಅಚಿಕೆ, ಬಾಳೋ ಪಾಟಲು ಆಲೇರಿ ಅರಸಂಗಳ ತೊತ್ತಿತ್ತು, ಐಂಗಳ ಮಂಡೆಲ್ ಬೆಚ್ಚಂಡು ಪಾಡನಂತ ಪಾಟು ಅದಿಲ್ ಕಾಂಬ. ಇನ್ನನಿಪ್ಪ ಕಾಪಾಕ ಇದೆಲ್ಲ ಆಯಂಡು ಬಂದಂಥ ಬದಲಾವಣೆ. ಆಚಂಗಿ ಮೂಲತ್ನ ನಂಗಡ ಬದುಕಲು ಬುಟ್ಟಿತಲೆ. ಮೂಲ ಎಂತ ಎಣ್ಣಡ್ಚಿ ನಾನು ಅಕ್ಕಲೆ ಅಣ್ಣು ನನಗೆ ಈ ಪ್ರಕೃತಿರ ಆರಾಧನೆ. ಅದು ನೀರಾಯ್ತಿಕು ಅಥವಾ ತೀರ್ಥ ರೂಪಿಣಿ ಆಯ್ತಿಕು ಅಥವಾ ಕಲ್ಲರ ಆರಾಧನೆ ಆಯ್ತಿಕು ಇಂದನು.
ಈಗ ಕೊಡವ ಸಾಹಿತ್ಯ ಅಕಾಡೆಮಿರ ஒரு ಗಣಪಟ್ಟ ஒரு ಅಧ್ಯಕ್ಷಂಗಾಯ್ತು. ನೀನಂದಕ ಮೂರ್ನಾಡ್ಲು ஒரு ಸಭೆ ನಡೆದತ್ತು. ಸಭೆಯಲ್ಲಿ ನಿಂಗ ಈ ಇಕ್ಕತ್ರ ಜಾತಿ ಗಣತಿರೋ ವಿಚಾರ ಸಮೀಕ್ಷರ ಈ ವಿಚಾರಕ್ಕೆ ಜಾತಿ, ಉಪಜಾತಿ, ಧರ್ಮ ಏದು ಕೊಡ್ಕೊಂಡು ಅನ್ನೋರ ವಿಚಾರತ್ನ ನಿಂಗ ಅಲ್ಲಿ ದುಂಬ ஒரு ಅಚ್ಚಗ್ನಾರ್ ஒரு ಚರ್ಚೆನೆ ಎಡ್ತಂಡಿರ. ಈಗ ಅನ್ನನ ಆಚೆಂಗಿ ಈಗ ಈ ಜಾತಿ ಸಮೀಕ್ಷೆಯಲ್ಲಿ ನಂಗಡ ಈ ಕೊಡಗರ ஒரு 21 ಭಾಷಿಕ ಸಮುದಾಯ, ಪಿಂಜ ನಂಗೆ ಎಲ್ಲರೂ ಈಗ ಕೊಡವ, ಪಿಂಜ 21 ಭಾಷಿಕ ಸಮುದಾಯ ಎಂತ ಅಲ್ಲಿ ಮೆನ್ಷನ್ ಮಾಡೋಂಡು ಅಣ್ಣನ ಇನ್ನು ಮತ್ತೆ ನಂಗೆ ಪುನಃ ಮತ್ತೆ ಅಣ್ಣಲ್ವಾ?
ಇದು ஒரு ಅವಕಾಶ. ನಾನು ಅಕ್ಕಲೆ ಅಣ್ಣು ನನಗೆ ಸರ್ಕಾರ ನಂಗಕ್ಕೆ ತಂದಿತ್ತುಳ್ಳಂಥವ್ರು ಅವಕಾಶ. ಏದು ಥರ ಅವಕಾಶ ಅಣ್ಚಿ ನಂಗ ಇಂದಿಕ ஒரு ಅರ್ಜಿ ಇಡೋಕೆ ನಂಗಕ್ಕೆ ஒரு ಅರ್ಜಿ ತಂದಿತ್ತು, ಅರ್ಜಿ ಫಾರಮ್ ತಂದಿತ್ತು. ಅದ್ರಲ್ಲಿ ಮುಖ್ಯವಾಯ್ತು ನಾಲು ವಿಚಾರ ಸುರುಲೆ. ಒಂದು ಜಾತಿ, ಇನ್ನೊಂದು ಉಪಜಾತಿ, ಇನ್ನೊಂದು ಪಾಜೆ ಅಣ್ಚಿ ಭಾಷೆ, ಇನ್ನೊಂದು ಆಕಿರಿಕಾಯ್ತು ನಂಗಡ ಧರ್ಮ. ಇಲ್ಲಿಕ ಸರ್ಕಾರ ನಿಂಗ ಇದನ್ನೇ ಎಳ್ದೊಂಡು, ನಿಂಗ ಇನ್ನನೇ ಎಳ್ದೊಂಡು, ಎಲ್ಲಿ ವರತದಾರನು ಮಾಡಿಂಡಿಲ್ಲ. ಆಚೆಂಗಿ ನಂಗ ஒரு ಜನಪ್ರತಿನಿಧಿಗಳಾಯ್ತು, ನಂಗ ಇಂದೊರು ಸಾಹಿತ್ಯಿಕ ಸಾಂಸ್ಕೃತಿಕ ರಾಯಭಾರಿಗಳಾಯ್ತು. ನಾನು ನಾಡ ವಿಚಾರ ತಣ್ಣಿ, ನಾನೊರು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ஒரு ರಾಯಭಾರಿ ಆಯ್ತು. ನಾನು ಇದನ್ನು ಅಣ್ಣುಂಡು ಶಾಪ ನಾಕೆ ಹೆಚ್ಚಕೋ ಜನ ಬೊರೆ ಬೊರೆ ದಿಕ್ಕುಂಜ ನಿಂಗಳಂತ ಹಿಂಗ ಇದಂಗೊರು ಜನಕ್ಕೆ ஒரு ಅರಿವಿಕೆ ಕೊಡ್ಕೊಂಡು, ಬೊರೆ ಬೊರೆ ಜನ ಬೊರೆ ಬೊರೆ ವ್ಯವಸ್ಥೆಯಲ್ಲಿ ಬೊರೆ ಬೊರೆ ವೇದಿಕೆಯಲ್ಲಿ ಎಂತೆಂಥದೋ ಅಣ್ಣಂಡು ಗೊಂದಲ ಸೃಷ್ಟಿ ಆಯಿತು. ನಿಂಗಳಂತ ಹಿಂಗ ಅಣ್ಣಚಂಗಿ ನಂಗಕ್ಕೆ ಚೆನ್ನ ಅದರ ರಿಯಾಲಿಟಿ ಎಂತ ಅಣ್ಣಂಡು ಗೊತ್ತಾಪ ಅಣ್ಣಂಡಾಚಿ. ಅನ್ನನ ಇಪ್ಪಕ ಅಪ್ಪಕ ನಾನು ಇದಂಡ ವಿಚಾರ ತಿಕ್ಕಾಕಲೆ ಸೋಷಿಯಲ್ ಮೀಡಿಯಾ ತಿಟ್ಟಿತಿಕ್ಕು. ಆಚೆಂಗಿ ஒரு ಅಚ್ಚಕಾರ ಜನ ಕೂಡಿನ ஒரு ಜಾಗത്തിൽ ನಂಗ ಇದನ್ನ ಆ ಸ್ಟೇಜಿಲ್ ಅಣ್ಣುಚಿಂದು ಕಂಡತಿಂಗಿ ಐಂಗಕ್ಕೆ ಅದು ಅಲ್ಲಿ ರಿಯಾಲಿಟಿ ಎಂತ ಎಂಡು ಗೊತ್ತಾಪ ಅಣ್ಣಂಡು ನಾಕದೊರು ನಲ್ಲ ಅವಕಾಶ. ನಾನು ಅದನ್ನು ಅಣ್ಣುನ. ನಾನು ಇಚ್ಚಿಕೆ ಎಣ್ಣಿ, ನಾನು ಇಕ್ಕಾಕಣೆ ಎಂತ ವಿವರಣೆ ತಂದಂಡು ಬಂದು ಅದನ್ನು ಸೂಕ್ಷ್ಮವಾಯಿತು ಅಣ್ಣೋಂಡ ಮೂಲಕ ಮೇಯ್ನ್ ಆಯ್ತು ಇಕ್ಕ ಜಾತಿ. ಎಲ್ಲರೂ ಕೊಡವ ಜಾತಿಯಿಂದ ನಿಂಗ ಅಳ್ದಿ. ಎಲ್ಲರೂ ಅಣ್ಚಂಗಿ 21 ಜನಾಂಗ, ಅದು ಮೇಯ್ನ್. ಆ ಕೊಡವ ಜಾತಿರ ಅಡಿಲು ನಂಗ ಬಾಕಿ ಉಳ್ಳದೆಲ್ಲ ಬಪ್ಪು. ಅದು ಕೊಡವ ಜಾತಿ ಅನ್ನೋದು ஒரு ಬಲ್ಲೆ ಮರ, ಆಲು ಮರ. ಅದು ಆಲು ಮರತ್ರ ಕೊಂಬೆ ಏದು ಇಕ್ಕ ಉಪಜಾತಿಯಿಂದ ಬಪ್ಪದು. ಅದಿಲು ಎಲ್ಲರೂ ಐಂಗೈಂಗಡ ಜಾತಿರ ಪೆದ ಅಳ್ದಿ. ಏದು ಗೊಂದಲ ಇಪ್ಪುಲೆ, ಎಲ್ಲಿಯೂ ತಪ್ಪು ಇಪ್ಪುಲೆ, ಸರ್ಕಾರಕ್ಕೂ ಕ್ಲಾರಿಟಿ ಕಿಟ್ಟುವ. ಅಲ್ಲಿಂಜ ಪುನಃ ಬಪ್ಪ ಕಾಪಕ ಭಾಷೆ, ಪಾಜೆ. ಪಾಜೆ ನಂಗೆ ಕೇಳ, ನಂಗ ಏದೇ ತಕ್ಕ ಪರಂದಂಡಿಕು ಇನ್ನೊಬ್ಬಂಡ ಕೂಡೆ ಅಚ್ಚೆ ನಂಗಡ ಮನೆ ಪಾಜೆ ಎಂತ ಕೊಡವ. ಪುನಃ ಮೂಂದನಿರದು ಕೊಡವ ಬಾತು. ಪುನಃ ನಂಗಡ ಆಕೀರಿರ ವಿಚಾರ ಇಂದು ಆಯಂಡುಳ್ಳಂತ ಗೊಂದಲ. ಇಕ್ಕ ನಂಗ ಇಚ್ಚಕ್ಕೆಲ್ಲ ಇದೇ ஒரு ಕೊಡವಡ ವಾತಾವರಣತು, ಕೊಡವಡ ಸಂಸ್ಕೃತಿರ ஒரு ಬಟ್ಟೆಲು ಕೊಡವ ಅಂದ್ ಅಣ್ಣೆಂಡೆ ನಂಗಡ ಬಾಳಿ ಬದುಕೆಂಡು ಬಂದಂಡಿಪ್ಪ ಕಾಪಕ ಆಕೀರಿಕ್ ಪುನಃ ನಂಗ ಇನ್ನು ಎಲ್ಲಿಯೂ ತಿರಿತು ನೋಟೋದು, ಆ ಬರಿ ಈ ಬರಿ ನೋಟೋ ಅಂತ ವಿಚಾರ ಇಲ್ಲ. ಅದು ಆಕೀರಿ ಆಯಿತು ಕೊಡವ ಧರ್ಮ. ಆ ಕೊಡವ ಧರ್ಮ, ಈ ಕೊಡವ ಸಂಸ್ಕೃತಿ ಅಕ್ಕಲೆ ನಾ ಅಣ್ಣನಕ್ಕೆ ಅದು ಒಡಂದಿತ್ತು ಬೋರೆ ಬೋರೆ ಆಪಕ್ಕೆ ಚಾನ್ಸಸ್ ಇಲ್ಲ. ಆನಗುಂಡು ಕೊಡವ ಧರ್ಮ ಅಣ್ಣೆಂಡು ನಿಂಗ ಕಾಟುಂಡು ಅಣ್ಣೆಂಡು ನಾನು ಎಲ್ಲರನ್ನು ಮನವಿಯೂ ಮಾಡಿ ಐಂಗಳ ಕೇಟೋದು ಕೆಜ್ಜಿ. ಆ ನೇರತ್ಲ ಐಂಗಕ್ಕೆಲ್ಲ ದುಂಬ ಖುಷಿ ಆಯ್ತು. ಬೈಯೊಂಜು ಅಚಿಕೆ ಐಂಗೆಲ್ಲ ಅಣ್ಣೆಂಡತು, ನಿಂಗೊರು ನಲ್ಲ ವಿಚಾರತ್ನ ನಂಗೆ ಅಣ್ಣಿ ತುಳಿರ, ನಂಗೆ ಇಕ್ಕಾಕಣಿಂಡ ವಿಚಾರ ಗೊತ್ತಿಂತಲೆ. ಆನಗುಂಡು ನಿಂಗಳಂತ ಹೆಂಗ ಅಣ್ಣಚೆಂಗೆ ನಂಗೆ ಅದು ಮನವರಿಕೆ ಆಪ ಇಕ. ನಂಗಳು ಇದನ್ನ ಪೋಯ್ತು ಮನೇಲಿ ಅಣ್ಣಿಯೋಲು, ಕೂಡಿನಲ್ಲಿ ನಂಗೆ ತಕ್ಪೊರಂದೋಲು. ಅಕ್ಕ ಜನಕ್ಕೆ ಸ್ಲೋಲಿ ಇದೆಲ್ಲ ಅರ್ಥ ಆಪ. ಇಕ್ಕೆಂತೂ ಚೆನ್ನ ಗೊಂದಲ ಇಕ್ಕು, ಇದು ಇಕ್ಕಲೇ ತೀಂದು ಪೋಪಲೆ. ಇಕ್ಕ ಎಲ್ಲರೂ ನೂರಂಗ ನೂರು ಇದಿಲ್ ಪಾಸ್ ಆಪಲೆ, ಅಥವಾ ನೂರಂಗ ನೂರು ಇದು ಎಲ್ಲರೂ ಕೊಡವ ಧರ್ಮ, ಕೊಡವ ಪಾಜೆ ಅಣ್ಣೆಂಡು ಅಳ್ದಿರೋಕಿಲ್ಲ. ಸ್ಲೋಲಿ ನೆಕ್ಸ್ಟ್ ಇನ್ನಿಕ ಬಪ್ಪ ಇನ್ನೊರು ಟೈಮಲ್ಲಿ ಇಕ್ಕ ಎಕ್ಕ ಈ ಜಾತಿ ಗಣತಿ ಆಪ, ಅಕ್ಕಣಿಗೆ ಇದೆಲ್ಲರಿಗೂ ಮನವರಿಕೆ ಆಯ್ಬೋಪ. ಇನ್ನು ಎಲ್ಲರೂ ಧರ್ಮತ್ನ ಕೊಡವ ಧರ್ಮ ಅಂದಂಡು ಇಡುವ ಅನ್ನೋಂತಂಗೆ ಬಂದಿದ್ದೀಕ. ಅದು ನಂಗಕ್ಕೊರು ಆಯಂಡುಳ್ಳಂಥ ஒரு ಡೆವಲಪ್ಮೆಂಟ್, ಇದೊರು ನಲ್ಲ ஒரு ವಾತಾವರಣ, ನಲ್ಲ ஒரு ಬೆಳವಣಿಗೆ ಅಂತ ನನಗೆ ಏನ ಮಾಡಿ ನೋಡು. ಇದು ಈ ವಿಚಾರത്തിൽ ನಾನು ಸೋಷಿಯಲ್ ಮೀಡಿಯಾತು ನಾನು ಅಂದನೆ ನೋಟೆಂಡು ಬಂದೆ. ನಂಗಡದೆ, ನಂಗಡ ಇಕ್ಕ 21 ಜನಾಂಗತ್ರ ಅದದು ಜಾತಿಯಡ ಮುಖಂಡಂಗ ಐಂಗೈಂಗಡ ಹೇಳಿಕೆ ಕೊಡ್ತಂಡು ಬಂದಣುಂಡು. ಎಲ್ಲರಿಗೂ ನಾನು ಅಕ್ಕಲೆ ಎಣ್ಣಟ ದಾಡೋ ತಪ್ಪು ಒಂದು ಇಲ್ಲ, ಅರಿವಿಕೆ ಇಲ್ಲ ತಂಡ ಕೊರತೆ ಆಚಿಕೆ, ಇನ್ನು ಆಳವಾನ ಅಧ್ಯಯನ ಇಲ್ಲ ತಾನಗುಂಡು ಅಂಥವರು ವಿಚಾರ ಬಪ್ಪ. ಐಂಗೆಲ್ಲ ಧರ್ಮ ಅಂದು ಬಪ್ಪ ಕಾಪಕ ಬೋರೆ ಧರ್ಮತ್ನ ಇಟ್ಟೋಂಡು ನಣ್ಣೆಂಡು ಅನ್ನೋಂಥ ಪ್ರಸ್ತಾಪ ಮಾಡಿತ್ತು. ಮಾಡಿಯೋಡು ನಾನು ಅದನ್ನ ಕಯ್ಯ ಎನ್ನಂಗು ಅಣ್ಣ ಕೋಪ ಅಂತ ವಿಚಾರ ಬಪ್ಪುಲೆ. ಅದಿಲ್ ನಾಕು ಮುಖ್ಯವಾಯಿತು ನಂಗಡ ಕೆಂಬಟ್ಟಿ ಜನಾಂಗತ್ರ ಅಧ್ಯಕ್ಷನಾಯ್ತುಳ್ಳಂತ ಬಿಲ್ಲರಿ ಕುಟ್ಟಡ ಪ್ರಭು ಅಣ್ಣೆಂಡು. ಐಂಗಡ ತಕ್ಕ ನಾಕು ಖುಷಿ ಆಚಿ. ಐಂಗಕ್ಕೆ ವಿಚಾರ ಗೊತ್ತುಂಡು. ಐಂಗ ಮಾಜಿ ಪಟ್ಟಾಳಕಾರ, ಐಂಗ ದೇಶತನ ಭಕ್ತಿಲು ಪೂಜು ಐಂಗ. ಅಂದನೆ ಇಪ್ಪಕ ಐಂಗಕ್ಕೆ ಇಲ್ಲ ಹಿಂದೂ ಧರ್ಮ ಅಂದೊಣ್ಣಂತವ್ರು ತಕ್ಕನ ಪರಂದದ್ದು ನಾನು ಅಲ್ಲಿ ಕೇಟು. ಐಂಗ ಎಣ್ಣೆಯೋಡು ತೊಂದರೆ ಇಲ್ಲ. ಆಚೆಗೆ ನಾನು ಅಂಗಡ ಸಮುದಾಯಕ್ಕೆ ಆದ್ಯದಾಯ್ತು ಆ ಸಮುದಾಯತ್ರ ಆಯ್ತುಳ್ಳಂತ ಬಿಲ್ಲರಿ ಕುಟ್ಟಡ ಪ್ರಭು ಐಂಗಕ್ಕೂ ನಾನು ಅಣ್ಣು ಎಂತ ಅಣ್ಚೆಂಗಿ, ನಿಂಗಡ ಧರ್ಮತ್ರ ಕಾಲಂ ಬಪ್ಪಕ ನಿಂಗ ಹಿಂದೂ ಅನ್ನೋಂಥದ್ದು ಕಾಟೋದು ಅಚ್ಚಕ್ಕೆ ಪ್ರಸ್ತುತ ಆಪುಲೆ. ಅಚ್ಚಕ್ಕಂದಲ್ಲ, ಅದು ನೂರಾಂಗ ನೂರು ಪ್ರಸ್ತುತ ಆಪುಲೆ. ಎನ್ನಂಗ ಅಣ್ಚೆಂಗಿ ನಿಂಗಡ ಬಾಳು ಬದುಕು ತೀರ ಉಳ್ಳದೇ ಕೊಡವ ಸಂಸ್ಕೃತಿಲು ಉಳ್ಳು. ನಿಂಗಡ ಸಂಸ್ಕೃತಿ ನುಂಡೆ ಕೊಡವ ಸಂಸ್ಕೃತಿಗೆ ஒரு ಕಿರೀಟ ಕಿಟ್ಟಿದುಳ್ಳು. ಅನ್ನನಿಪ್ಪಕಾಪಕ ನಿಂಗಡದು ಧರ್ಮೋ ಇದೆ, ಏದು ಕೊಡವ ಧರ್ಮ, ಕೊಡವ ಸಂಸ್ಕೃತಿ ನಿಂಗಡದು, ಕೊಡವ ಧರ್ಮೋ ನಿಂಗಡದು. ಆನಗುಂಡು ನಿಂಗಡ ಜಾತಿಲು ನಿಂಗ ಕೊಡವಾಂದು ಕಾಟುವಂಥದ್ದು, ಉಪಜಾತಿಲು ಕೆಂಬಟ್ಟಿಂದು ಕಾಟುವಂಥದ್ದು, ನಿಂಗಡ ಪಾಜೆ ಬಪ್ಪಕ ಕೊಡವಾಂದು ಕಾಟುವಂಥದ್ದು, ಧರ್ಮ ಬಪ್ಪಕ ಕಡ್ಡಾಯವಾಯಿತು ನಿಂಗ ನಿಂಗಡ ಇಡೀ ನಿಂಗಡ ಸಮುದಾಯಕ್ಕೆ ನಿಂಗ ದಯವೆಚ್ಚಿತು ಪುನಃ ஒரு ಸೋಷಿಯಲ್ ಮೀಡಿಯಾತೋರು ನಿಂಗಡ ಹೇಳಿಕೆನ ಕೊಡಿ ಅಣ್ಣೆಂಡು ನಾನು ಬಿಲ್ಲರಿ ಕುಟ್ಟಡ ಪ್ರಭು ಐಂಗಳ ಕೇಟೋ. ಧರ್ಮತ್ರ ಕಾಲಂ ಬಪ್ಪಕ ನಿಂಗ ಕೊಡವ ಧರ್ಮ ಅಂದಣಿಂಡು ಕಾಟಿ ಅಂಡು ನಾನು ನಿಂಗಳ ಕೇಟುವಂಥದ್ದು.
ಈಗ ಕೊಡವ ಧರ್ಮ, ಕೊಡವ ಧರ್ಮ, ಕೊಡವ ಧರ್ಮ ಇದನ್ನೇ ನಾನು ಅಣ್ಣಿಯವಳ. ಈಗ ಈ ಧರ್ಮ ಅನ್ನೋರು ವಿಚಾರತ್ತು 21 ಭಾಷಿಕ ಸಮುದಾಯ ಪಿಂಜ ಕೊಡವ ಎಲ್ಲಡೋರ ಅಭಿಪ್ರಾಯ ಎನ್ನನೆ ಉಂಡು ಅಂದು ನಾನು ನಿಂಗಳ ಕಪ್ಪಿ.
ಇಂದಿಕ ஒரு ಸಮೀಕ್ಷೆ ಅಂದು ಇದಂಗು. ಇಕ್ಕ ಸರ್ಕಾರವೇ ಎಂತದು ಮಾಡಿಂಡುಳು, ಸಮೀಕ್ಷೆ ಮಾಡಿಂಡುಳು. ನಿಂಗ ನಿಂಗಡ ಜಾತಿ ಏದು, ನಿಂಗ ನಿಂಗಡ ಉಪಜಾತಿ, ನಿಂಗ ನಿಂಗಡ ಪಾಜೆ, ನಿಂಗ ನಿಂಗಡ ಧರ್ಮ, ಇದನ್ನು ನಿಂಗ ಅರಿಚಿಡಿ ಸರ್ಕಾರಕ್ಕೆ ಅನ್ನೋಂಥದ್ದು. ಇಂಡ ಅರ್ಥ ಎಂತ? ಅದು ಸಮೀಕ್ಷೆ. ಇಂದು ನಂಗಡಲ್ಲಿಯೂ ಇದು ಸಮೀಕ್ಷೆ ಆಯಂಡುಳ್ಳು. ಅಚ್ಚಂಗಿ ಸಮೀಕ್ಷೆ ಇಂದನೆ ಆಂಡು ಅಣ್ಚಂಗಿ ಜನಡ ಅಭಿಪ್ರಾಯ ಎಂತ ಅನ್ನೋಂತ ನಂಗಡ ತೋಣ್ಶಾಪ ನೇರದು. ಇಂದಿಕ ಈ ಸೋಷಿಯಲ್ ಮೀಡಿಯಾ ಉಳ್ಳಾನಗುಂಡು ಜನಡ ಅಭಿಪ್ರಾಯ ನಂಗೆ ಭಾರಿ ಸುಲಭತ್ತು, ಭಾರಿ ಬೆರಿಯ ಕಿಟ್ಟೇಂಡುಂಡು, ಇಲ್ಲ ಅಂದಿಲ್ಲ. ನಾನು ಅಕ್ಕಲೆ ಅಣ್ಣು ನನ್ನಕ್ಕೆ ಅರಿವಿಕೆ ಇಲ್ಲತಾಂಡ ಕೊರತೆನಗುಂಡು ಮಾತ್ರ ಇಂದಿಕ ಬೋರೆ ಬೋರೆ ಧರ್ಮತ್ರ ಪೆದ ಅಣ್ಣೇನುಂಡು. ಆಚೆಂಗಿ ಇಕ್ಕ ಜನಕ್ಕೆ ತುಂಬ ತಿಳುವಳಿಕೆ ಬಂದು ಹೋಯ್ತು. ಸೋಷಿಯಲ್ ಮೀಡಿಯಾತ್ನಗುಂಡು, ಪತ್ರಿಕೆನುಂಡು, ಬೋರೆ ಬೋರೆ ಮಾಧ್ಯಮತ್ನುಂಡು, ಇನ್ನು ಅಲ್ಲಲ್ಲಿ ಕಂಡಲ್ಲಿ ಪುಡ್ಚಲ್ಲಿ ಎಲ್ಲರೂ ಇಕ್ಕ ಇದನ್ನೇ ತಕ್ಕ ಬರಂದುಳ್ಳು, ಬೋರೆ ಏದನ್ನೋ ತಕ್ಕ ಬರಂದಿಲ್ಲ. ಇದು ಎಂತನ ಗೊತ್ತು ಮಾಡುವ ಅಣ್ಚಿ ಎಲ್ಲರಿಗೂ ತಾಂಡ ಧರ್ಮತ್ನ ಫಸ್ಟ್ ಇಕ್ಕ ಗೊತ್ತು ಮಾಡಿಕೊಂಡು ಅದನ್ನು ತಳ್ಕೊಂಡು ಅದು ಏದು ಧರ್ಮ, ಕೊಡವ 21 ಜನಾಂಗ ಐಂಗ ಏದು ಧರ್ಮತ್ನ ಫಾಲೋ ಮಾಡಿಂಡುಳ್ಳು ಅನ್ನೋಂಥದ್ದು ಐಂಗ ಗೊತ್ತಾಂಡು. ಈ ಇಂದು ಗೊತ್ತಾಯನುಂಡು, ಇಲ್ಲ ಅಂತ ನಾನು ಅಣ್ಣೋಕೆ ಬಪ್ಪಲೆ. ಅಥವಾ ಗೊತ್ತಾಕತ್ತ ಐಂಗ ಒಂದು ಇಲ್ಲ, ಐಂಗ ಇಕ್ಕ ಆ ಮೂಲತನ ಅಥವಾ ಐಂಗ ಬೋರೆ ಏದೋ ಪ್ರಭಾವತ್ಲ ಐಂಗ ನಾನು ಆ ಧರ್ಮ ಈ ಧರ್ಮ ಅಂತ ಎಣ್ಣಿಂಡಿಕು. ಆಚಂಗಿ ಓವರಾಲ್ ಆಯ್ತು. ನಾಡ ಮಟ್ಟಿಗೆ ஒரு ಅಕೌಂಟ್ನ ಚಾಯ್ತೆ ಇಂದು ಓಪನ್ ಮಾಡಿನುಂಡು ಕೊಡವ ಧರ್ಮ ಅನ್ನೋಂಥದ್ದು. ಕೊಡವ ಧರ್ಮ ಅನ್ನೋಂತಂಡ ಮೂಲಕ ಇಂದು ಅಕೌಂಟ್ ಓಪನ್ ಮಾಡೋಕೆ ನಾಡ ಮಟ್ಟಿಗೆ ಈ ಒಂದು ಸಮೀಕ್ಷೆಲು ಇಕ್ಕ ನಂಗ ಕೊಡವ ಪಿಂಜ ನಂಗಡ ಎಲ್ಲ 21 ಜನಾಂಗ ಕೂಡಿತು ಸುಮಾರು ஒரு 3 ಲಕ್ಷತ್ರ ಅಚ್ಚಕ್ಕೆ ಜನ ಸಂಖ್ಯೆ ಉಳ್ಳು, ಅಚ್ಚಕ್ಕೆ ಉಳ್ಳು. ಆ 3 ಲಕ್ಷ ಜನಾಂಗ ಸಂಖ್ಯೆಲು ನಾಡ ಮಟ್ಟಿಗೆ ಈ ಕುರಿಯತ್ರ ಈ ஒரு ಅಕೌಂಟ್ನ ಸುಮಾರು 1 ಲಕ್ಷ ಚಿಲ್ಲರೆ ಜನ ಕೊಡವ ಧರ್ಮ ಅನ್ನೋಂಡ ಮೂಲಕ ಒತ್ತುವ ಅಣ್ಣೆಂಡು ಅನ್ನೋಂಥವ್ರ ನಂಬಿಕೆ ನಾಕುಂಡು.
ಇದಿಚ್ಚಕ್ಕೆ ಕೊಡವ ಧರ್ಮ ಪಿಂಜ ಈ ஒரு ಜಾತಿ ಸಮೀಕ್ಷೆರ ವಿಚಾರತಾನಂತ ஒரு ನಿನಾಂಕ ஒரு ಸಭೆ ಆನ ಇದತ್ತು ಮಹೇಶಣ್ಣೆ ನಿಂಗ ಅಣ್ಣಿ ತಿಂತು ஒரு ಚೆನ್ನ ವಿಚಾರತ್ನ ಪರಂದಿ ತಿಂತು. ಎಂತ ಅನ್ಸಂಗಿ ನಂಗಡ ಜಾತಿ ಉಪಜಾತಿ ಬಪ್ಪಲ್ಲಿ ಎಂತ ಅಣ್ಣುಂಡು, ನಂಗೆ ಎಂತ ಮೆನ್ಷನ್ ಮಾಡುಂಡು ಅಣ್ಣೆಂಡು. ಇಂದತ್ರ ஒரு ಚರ್ಚೆಕ್ಕೆ ಮಹೇಶಣ್ಣೆ ಅವಕಾಶ ಮಾಡಿ ತಂತು. ಐಂಗಡ ஒரு ಬ್ಯುಸಿ ಇಂಜ ಟೈಮ್ಲು ಅನ್ನನೆ ಆಯ್ತು. ಐಂಗಕ್ಕೂ ನಂಗಡ ನ್ಯೂಸ್ 3ರ ಪರವಾಯ್ತು ನಾನು ಶಶಿ ಅಚ್ಚಪ್ಪ ತಕ್ಪಂದುಳ್ಳ. ಐಂಗಕ್ಕೂ ನಾಡ ஒரு ನ್ಯೂಸ್ 3 ಮಾಧ್ಯಮತ್ರ ಮುಖಾಂತರ ಈ ಇಂದತ್ರ ஒரு ಸಂದರ್ಶನಕ್ಕೆ ಇಚ್ಚಕ್ ನೇರ ನಂಗಡ ಕೂಡ ಭಾಗಿಯಾನಂಗೆ ಐಂಗಕ್ಕೆ ஒரு ಧನ್ಯವಾದ ನಾನು ಅಣ್ಣಿರಿ.
ನಿಂಗಕ್ಕು ಅಚ್ಚಿಗೆ ನಾಡ ನಾನು ಮಮ್ಮರಿಂಜಂಡು ನಲ್ಲ ಮೇನ ಬೈಂದವಿ. ನಾಕು ಖುಷಿ ಆಯ್ನುಂಡು. ಎಂದಕಣ್ಚಂಗಿ ನ್ಯೂಸ್ 3 ಯಕ್ಕ ನಂಗಡ ಮೂಲ ಮುಖ್ಯವಾಯಿತು ವಿರಾಜಪೇಟೆ ಈ ಕೋವುಲು ಶುರು ಆನಲ್ಲಿಂಜ ನಲ್ಲ ನಲ್ಲ ವಿಚಾರತ್ನ ನಿಂಗ ಎಡ್ತಂಡುಳಿರ. ನಾನು ಅದನ್ನ ಇಲ್ಲಿ ಎಣ್ಣಿ ಉಣ್ಚಾಪ. ಪ್ರಚಲಿತ ವಿಚಾರ ಅಂದ್ ಅಂಥದ್ದು. ಆ ಪ್ರಸ್ತುತ ಎಂತ ಓಡಿಗಳಚಂಡಿಪ್ಪ, ಜನ ಎಂತನ ತಕ್ಪರಂದಂಡಿಪ್ಪ, ಅಥವಾ ಇಲ್ಲೆತ್ತ ಸಮಸ್ಯೆ ಎಂಥದ್ದು, ಅಥವಾ ಓವರಾಲ್ ಆಯ್ತು ಈ ಜನಾಂಗತ್ರ ಅಥವಾ ಈ ನಾಡಕ್ಕೆ ಸಂಬಂಧಪಟ್ಟನಕ್ಕೆ ಎಂಥವ್ರ ಸಮಸ್ಯೆ ಉಂಡು, ತೊಂದರೆ ಉಂಡು, ಇಂಥ ವಿಚಾರತ್ನ ಎಡ್ತಂಡು ನಿಂಗ ಮಾಡಿಂಡುಳ್ಳಂಥ ಈ ಒಂದು ಸಂದರ್ಶನ ಅದು ನೇರಾಯ್ತು ನಲ್ಲ ವಿಷಯ. ಅದು ಜನಕ್ಕೆ ಎತ್ತುವ, ಜನಕ್ಕೆ ಮುಟ್ಟುವ, ಜನ ಅರಿಂಜವ. ಈ ஒரு ನೆಲೆಗಟ್ಟಲು ಇಂದಿಕ ಎಂತ ನಂಗಡ ಇಡೀ ಕೊಡಗು ದೇಶತ್ಲೇಂದಲ್ಲ ಈ ಕರ್ನಾಟಕ ರಾಜ್ಯತ್ಲೆ ಇಂದು ಜಾತಿ ಕಣಕ್ರ ವಿಚಾರತ ಆಯಂಡುಳ್ಳಂಥ ஒரு ತಕ್ಕುಬಾಕು. ಮುಖ್ಯವಾಯಿತು ಇಂದು ನಂಗಡ ಈ 21 ಜನಾಂಗತುಳ್ಳಂಥ ಗೊಂದಲ. ಈ ஒரு ವಿಚಾರತ್ನ ನಿಂಗ ಎಡ್ತಂಡು ಬಂದಿತ್ತು, ಇಲ್ಲಿಗೆ ಬಂತು ಇಂಥ ஒரு ಚಾಯಿ ஒரு ಅವಕಾಶ ನಂಗಕ್ಕೆ ತಂತುಳ್ಳಾಂಡ ಕೂಟಕ್ಕೆ ಜನಾಂಗಕ್ಕೆ ಸತ್ಯತನ ವಿಚಾರತನ ಮುಟ್ಟುಚುಡುವಂಥವ್ರು ವ್ಯವಸ್ಥೆಗೆ ನಿಂಗ ನ್ಯೂಸ್ 3 ಚಾನೆಲ್ ಕರ ಬಂತುಳಿರ. ನಿಂಗಕ್ಕೆಲ್ಲ ಇನ್ನೆಚ್ಚಕ್ಕೂ ನಲ್ಲದಾಡು ಎಂಡು ನಾನು ಬೈಂದವಿ.
Thank you.